ಇಲ್ಲ ಸರ್, ಇದು ಮಾತು ಹೇಳ್ಬೇಕ್ರಿ. ಎಷ್ಟೋ ಜನ ಹೇಳ್ತಾರ್ರಿ, ಈಕಿ ಏನ ಬರೀ ಕಣ್ಣೀರು ಹಾಕ್ತಾಳ, ಟಿ ಆರ್ ಪಿ ಎಮೋಷ್ನಲ್ ಭಾಳ ಹೇಳ್ತಾರ್ರಿ ನಂಗೆ. ಬಟ್ ಏನು ಅಂತಂದ್ರೆ, ಯಾರೋ ಒಂದು ನಾಲ್ಕು ಹೊಗಳ್ದಾಗ ಅಥವಾ ಯಾರೋ ಬಂದ್ಬಿಟ್ಟು ಏನೋ ಒಂದು ಆಶ್ವಾಸನೆ ಕೊಟ್ಟಾಗ, ಒಂದು ಧೈರ್ಯ ಕೊಟ್ಟಾಗ, ಕಾಂಪ್ಲಿಮೆಂಟ್ ಕೊಟ್ಟಾಗ ಎದಕ್ಕೆ ನಂಗೆ ಸ್ಟೇಜ್ ಮೇಲೆ ಕಣ್ಣೀರು ಬರುತ್ತೆ ಅಂದರೆ, ನನಗೊಬ್ಬಳಿಗೆ ಇದೆಲ್ಲ ಓಡೋದು ಸರ್ ತಲೆಯಲ್ಲಿ. ಒಂದು ನಾನು ಊಟಕ್ಕೆ ಬೇರೆಯವ್ರ ಮನೆಗೆ ಕೇಳಿದ್ ಹಿಡ್ದು ಒಂದು ಸ್ಟೇಜ್ ಮೇಲೆ ಬಂದಿರೋದು ಏನು ನಂದು ಇಪ್ಪತ್ತು ವರ್ಷದ ಇಪ್ಪತ್ತೆರಡು ವರ್ಷದ ಜರ್ನಿ ಇದೆ ಅದಲ್ಲ, ಇದು ನಂಗೆ ಒಬ್ಬಾಕಿಗೆ ಹಿಂಗೆ ಇಮೇಜಸ್ ಓಡುತ್ತೆ ಸರ್ ತಲೆಯಲ್ಲಿ. ಹಿಂಗೆ ಬೌ ಬೌ ನಾನು ಕೆಲವೊಂದು ಇಮೇಜಸ್ ಇದೆ ನನ್ನನ್ನು ಪ್ರತಿ ವರ್ಷದ್ದು ಕಷ್ಟದ್ದು, ಒಂದು ಶೂ ಹರಿದೋಗಿರೋದು, ಪ್ರತಿಯೊಂದು ನನ್ನಂದೇ ಒಂದು ಇಮೇಜ್ ಐತ್ರಿ ಸರ್. ಅಷ್ಟು ಹಿಂಗೊಂದು ಗ್ಲಿಮ್ಸ್ ಬರ್ತದ್ರಿ, ಮಾಂಟೇಜ್ ಬಂದಂಗೆ ಬರುತ್ತೆ. ಅದಕ್ಕೆ ನಂಗೆ ದುಃಖ ಆಗೋದು, ಸಾಧಿಸ್ಬಿಟ್ಟೆ ಅಂತ, ಯಾರೋ ನಂಗೆ ಸಹಾಯ ಮಾಡ್ರಿ ಅಂತಲ್ಲ. ನಾ ಇದನ್ನ ಹೇಳ್ತೀನಿ ರೀ, ಬಡವ್ರು ಅದೀವಿ ಅಂದ ತಕ್ಷಣ ನಾನು ಪರ್ಸ್ನಲಿ ಬಡವ್ರ ಮಕ್ಳು ಬೆಳಿಬೇಕು ಹೌದು, ಬಟ್ ನಾವು ನಮ್ಮ ಕಲೆಗೆ ಒಂದು ವೇದಿಕೆ ಕೊಡಿ, ಪ್ರಶಂಸೆ ಕೊಡಿ ಸಾಕ್ರಿ. ಸಿಂಪತಿ ಬೇಡ, ಏನೂ ಬೇಡ, ಒಂದು ವೇದಿಕೆ ಕೊಡಿ, ಒಂದು ಕತೆ ಕೊಡಿ, ನಮ್ಮ ಟ್ಯಾಲೆಂಟ್ ತೋರ್ಸಕ್ಕೆ ಒಂದು ಚಾನ್ಸ್ ಕೊಡಿ, ಅಷ್ಟೇ ಸರ್. ಆ್ಯಂಡ್ ಇನ್ನೊಂದು ಮಾತು ಅಂದರೆ, ನಮ್ಮ ಉತ್ತರ ಕರ್ನಾಟಕ ಮಂದಿ ಅಂದ ತಕ್ಷಣ ಮಬ್ ಅದಾರ, ಇದು ಸೋ ಕಾಲ್ಡ್, ಇದು ಭಾಳ ಥಾಟ್ ಐತ್ರಿ ಸರ್, ಸ್ಟೀರಿಯೋ ಟೈಪ್. ಇದು ಬ್ರೇಕ್ ಆಗಬೇಕು ಸರ್. ನಮ್ಮ ಉತ್ತರ ಕರ್ನಾಟಕ ಮಂದಿ ಅಂದ ತಕ್ಷಣ ಅವ್ರಿಗೇನೂ ಗೊತ್ತಿಲ್ಲ, ತಿಳಿಯಂಗಿಲ್ಲ, ಮಾಡಂಗಿಲ್ಲ. ಭಾಳ ಶಾಣೆ ಅದೀವ್ರಿ ಸರ್, ಭಾಳ ಜೀವನದ ಪೂರ್ತಿ ಭಾಳ ಶಾಣೆ ಅದೀವಿ. ಎಷ್ಟು ಮೊನ್ನೆ ಹಿಂಗೆ ಏನಾಯ್ತು, ಯಾವುದೋ ಒಂದು ಇದಕ್ಕೆ ಹೋದಾಗ ಮಾತಾಡ್ತಿರ್ಬೇಕಾದ್ರೆ ಒಂದು ಕಾಲ್ ಬಂದಾಗ ಏನೋ ಇಂಗ್ಲೀಷಲ್ಲಿ ನಾನು ಮಾತಾಡ್, ನೀವು ಇಷ್ಟು ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತೀರಾ?
Yeah, I can speak good English ಅಂತ.
I can. What's wrong with that? I done engineering, I am a bachelor of engineering. ಏನು ಪ್ರಾಬ್ಲಮ್ ಏನೈತ್ರಿ? ಅಲ್ರಿ ಬೆಳಗಾವಿಯವ್ರು ಅಂದ್ರಲ್ರಿ sir.
So what?
So what? ಆ ಥರದ್ದು ಅದೆಲ್ಲ ಸ್ಟೀರಿಯೋ ಟೈಪ್ ಬೇಕ್ ಬ್ರೇಕ್ ಆಗ್ಬೇಕ್ರಿ ನಮ್ಮ ಕಡೆಯವ್ರಂದ್ರ.
ಆ ಪ್ರೊನೌನ್ಸಿಯೇಷನ್ನು, ಆ ಡಿಕ್ಷನ್ನು, ವೊಕ್ಯಾಬ್ಯುಲರಿ ಇವೆಲ್ಲ ಇದೆ.
ಹ್ಮ್ ಮಬ್ಬಿಲ್ರಿ, ನಾವು ಮಬ್ಬಿಲ್ಲ, ಮುಗ್ದ್ರಿರ್ಬೋದ್ರಿ.
ಹಾ ಹಾ Correct.
There is a difference sir. ಮಬ್ಬಿರೋದಕ್ಕೂ ದಡ್ರಿರೋದಕ್ಕೂ ಮುಗ್ದ್ರಿರೋದಕ್ಕೂ ಡಿಫ್ರೆನ್ಸ್ ಐತ್ರಿ. ನಾವು ಮುಗ್ದ್ರದೀವಿ, ಜನನ ಒಪ್ಕೊಂತೀವಿ, ಪ್ರೀತಿಯಿಂದ ಬರ್ಮಾಡ್ಕೊಂತೀವಿ, ಅಷ್ಟೇ ಪ್ರೀತಿ ಅವ್ರಿಗೆ ಕೊಡ್ತೀವ್ರಿ. ಬಟ್ ಮಬ್ಬಿಲ್ರಿ, ದಡ್ರಿಲ್ರಿ ನಾವು ಒಂದ್ರಿ. ಆಮೇಲೆ ಮೂರನೇ ಪಾಯಿಂಟ್ ಏನು ಅಂತಂದ್ರೆ, ಈ ಬಣ್ಣ ಅದಕ್ಕೆ ಇದಕ್ಕೆ ಅಂತ ಏನೇನೆಲ್ಲ ಐತಿ ಸ್ಟೀರಿಯೋ ಟೈಪ್ ಮಟೀರಿಯಲ್ ಏನೇನು ಅನ್ಕೊಂಡಾರ, let's break that. ಯಾರ್ಯಾರು ಡಸ್ಕಿ ಗರ್ಲ್ಸ್ ಇದ್ದೀರಾ, will let's do it.
ನಂತರ ಇದ್ದೀರಿ.
ನಿಮ್ಮ ಕಡೆ ಟ್ಯಾಲೆಂಟ್ ಐತಿ, ಮಾಡೋದೈತಿ ಅಂತಂದ್ರೆ ದುನಿಯಾ ಆಳೋಣ, ಅದ್ರಲ್ಲೇನು do it sir.